ನಮಸ್ಕಾರ. ಇವತ್ತು ನಾನು ಸಂಡಿಗೆ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಅಕ್ಕಿ ಒಣಗಾಕಿ ನೆನೆಸಿ, ನೆಂದಿರೋ ಅಕ್ಕಿನ ನೆರಳಲ್ಲೇ ಒಣಗಿಸಿ, ಸಬ್ಬಕ್ಕಿನ ಒಂದು ವಾರ ಬಿಸಿಲಿನಲ್ಲಿ ಒಣಗಿಸಿ, ಎಲ್ಲ ಮಿಷಿನ್ಗೆ ಹಾಕಿಸಿ ಎಲ್ಲ ನಿಮಗೆ ತೋರಿಸಿದ್ದೀನಿ. ಅದು ಇವಾಗ ಹಿಟ್ಟಿಗೆ ಹೆಂಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಈಗ ಒಂದು ಗ್ಲಾಸು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅದು ಮಿಷಿನ್ ಹಾಕ್ಸಿರೋದು. ಸಬ್ಬಕ್ಕಿ ಅಕ್ಕಿ ಎರಡು ಮಿಕ್ಸ್ ಮಾಡಿ ಮಿಷಿನ್ ಇರೋದು. ಇವಾಗ ಒಂದು ಲೋಟ, ಒಂದು ಅಳತೆ, ಯಾವ ಯಾವ ಪಾತ್ರೆನಲ್ಲಾದ್ರೂ ಅಳತೆ ಮಾಡ್ಕೊಳ್ರಿ, ಒಂದು ಅಳತೆ ಅಂತ ಲೆಕ್ಕ ಅದು. ಅದು ಅಳತೆಗೆ 8 ಲೋಟ ನೀರು ಹಾಕ್ಬೇಕು. ಅದಕ್ಕೆ ಒಂದು ಅಳತೆಗೆ 8 ಲೋಟ ನೀರು. ಅದರೊಳಗೆ ನಾನು 5 ಲೋಟ ಒಲೆ ಮೇಲೆ ಹಾಕ್ಕೊಂತೀನಿ, ಇನ್ನು 3 ಲೋಟ ಕಾಯಕ್ಕಿಡ್ತೀನಿ. ಅದು 5 ಲೋಟ ಇಟ್ಟಿದ್ದೀನಿ ನೀರು, ಒಟ್ಟು 8 ಲೋಟ. ಅದರೊಳಗೆ ಇವಾಗ ಒಂದು ಲೋಟ ಇದು ಹಸಿಟ್ಟು, ಒಂದೇ ಥರದ ಲೋಟ ಇವೆರಡನ್ನು, ಅದರಿಂದ ನಿಮ್ಗೆ ಒಂದೇ ಥರದ ಲೋಟ ತೋರಿಸ್ತಾ ಇದ್ದೀನಿ. ಈಗ ಇದಕ್ಕೆ ಒಂದು ಲೋಟ ನೀರು ಹಾಕೋ. ಈಗ 5 ಲೋಟ ಅಲ್ಲಿ ಮೇಲಿದೆ. ಇವಾಗ ಇದಕ್ಕೊಂದು ಲೋಟ ಹಾಕ್ಕೊತೀನಿ, 2 ಲೋಟ, 3 ಲೋಟ ರೆಡಿಯಾಗಿ ಇಟ್ಕೊತೀನಿ. ಈಗ ನೀರು ಕುದಿಬೇಕು. ನೀರು ಕುದ್ದಾಗ ಇದನ್ನು ಕಲಿಸ್ಬಿಟ್ಟು ಅದರಲ್ಲಿ ಬಿಟ್ಟು ತಿರುಗಿಸ್ತಾ ಇರಬೇಕು. ನೀವು ಯಾವ ಪಾತ್ರೆನಲ್ಲಾದರೂ ನಿಮಗೆ, ನೀವು ಚಿಕ್ಕದಾಗಿ ತೋರಿಸ್ರಿ ನಮ್ಗೆ ಅರ್ಥ ಆಗಂಗೆ ಅಂದಿದ್ದಕ್ಕೆ ನಾನು ಚಿಕ್ಕದಾಗಿ ತೋರಿಸ್ತಾ ಇರೋದು. ಏನ್ರಿ ಈ ಥರ. ಈಗ 2 ಲೋಟ ನೀರು ಹಾಕ್ಕೊಂಡಿದ್ದೀನಿ, ಇನ್ನೊಂದು ಲೋಟ ರೆಡಿ ಇಡಿ. ಅಂದರೆ ಇಲ್ಲಿ 3 ಲೋಟ ಇದೆ, ಅಲ್ಲಿ 5 ಲೋಟ ಇದೆ. ಒಂದು ಭಾಗ ಹಸಿಟ್ಟಿಗೆ 8 ಭಾಗ ನೀರಿಡ್ರಿ. ಅದರೊಳಗೆ 3 ಭಾಗ ಇಲ್ಲಿ ತಕ್ಕೊಳ್ರಿ, ಕದ್ರಕ್ಕೆ, ಕಲ್ಸಕ್ಕೆ, ಬಿಟ್ಟಕ್ಕೆ ಎಲ್ಲ, ತೊಳೆಯೋಕ್ಕೆ ಎಲ್ಲ. ಇನ್ನು 5 ಭಾಗ ಅಲ್ಲಿ ಕುದಿಯೋಕೆ ಇಡ್ರಿ. ಇವಾಗ ನೀರು ಕುದೀತಾ ಇದೆ. ಇವಾಗ ಇದನ್ನು ನಿಧಾನವಾಗಿ ಹಿಂಗೆ ಬಿಟ್ಟು ಹಿಂಗೆ ತಿರುಗಿಸ್ತಾ ಇರೋದು. ಉಪ್ಪು ಒಂದು ಲೋಟ ಹಸಿಟ್ಟಿಗೆ ಮಾತ್ರ ನಾವು ಉಪ್ಪು ಹಾಕ್ತಾ ಇರೋದು. ಇದನ್ನು 8 ಲೋಟ ನೀರಿಗೂ ಲೆಕ್ಕ ತಗೊಂಡು ನಾವು ನೀರು ಹಾಕ್ತಾ ಇಲ್ಲ, ಉಪ್ಪು ಹಾಕ್ತಾ ಇಲ್ಲ. ಒಂದು ಲೋಟ ಹಸಿಟ್ಟಿಗೆ ಎಷ್ಟು ಬೇಕೋ ಅಷ್ಟೇ ಉಪ್ಪು ಹಾಕೋದು.
ತಿರುಗಿಸ್ತಾನೆ ಇರಬೇಕು. ಇದು ಕುದೀತದೆ ಚೆನ್ನಾಗಿ, ಹೆಜ್ಜೆ ಕುದ್ದಂಗೆ ಕುದೀತದೆ. ಅವಾಗ ನಾವು ನೀರು ಕೈ ಮಾಡಿಕೊಂಡು ಸ್ವಲ್ಪ ಹಿಂಗೆ ತಟ್ಟಿದ್ರೆ ಕೈಗೆ ಅಂಟ್ಕೊಳಲ್ಲ, ಅಷ್ಟರವರೆಗೂ ಬೇಯಬೇಕಿದು. ಆವಾಗ ಬೆಂದೈತೆ ಅಂತ ನಮಗೆ ಗೊತ್ತಾಗುತ್ತೆ. ನೋಡ್ರಿ, ಈ ಥರ ಸುತ್ತಲೂ ಕುದೀತಾ ಇದ್ದರೆ ಬೆಂದೈತೆ ಅಂತ. ಇವಾಗ ನಿಮಗೆ ಯಾವ ಥರ ಬೆಂದೈತೆ ಅನ್ನೋ ತೋರಿಸ್ತೀನಿ. ನೀರು ಕೈ ಮಾಡ್ಕೊಂಡು ಹಿಂಗೆ ನೀರು ಕೈ ಮಾಡಿಕೊಂಡು ಸ್ಟವ್ ಸಣ್ಣ ಮಾಡ್ಕೊಳ್ರಿ. ನೀರು ಕೈ ಮಾಡಿಕೊಂಡು ಇದನ್ನ ಹಿಂಗೆ ತಟ್ರಿ. ಹಿಂಗೆ ಹಿಂಗೆ ತಟ್ಟಿದ್ರೆ ಕೈಗಲ್ಲ, ಆವಾಗ ಅದು ಬೆಂದೈತೆ ಅಂತ ಅರ್ಥ. ಇದನ್ನ ರಾತ್ರಿನೇ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಮಾಡಿಟ್ಕೊಂಡು ಬೆಳಗ್ಗೆ ಬಿಳಿ ಬಟ್ಟೆ ಮೇಲಾಗಲಿ ಇಲ್ಲ ಪ್ಲಾಸ್ಟಿಕ್ ಕವರ್ ಮೇಲಾಗಲಿ, ಸ್ಪೂನಲ್ಲಿ ಬೇಕು ಅಂದರೆ ಸ್ಪೂನಲ್ಲಿ ಇಡ್ಬೋದು, ಕೈನಲ್ಲಿ ಬೇಕು ಅಂದರೆ ಕೈನಲ್ಲಿ ಇಡಬೇಕು. ಕೈನಲ್ಲಿ ಇಡೋಕ್ಕೆ ಬರ್ದಿಲ್ದಿದ್ದವರು ಸ್ಪೂನಲ್ಲಿ ಇಡಲೇಬೇಕು ಅಂದವರು ಅಕಸ್ಮಾತ್ ಗಟ್ಟಿ ಆದರೆ ಒಂಚೂರು ನೀರು ಮಿಕ್ಸ್ ಮಾಡಿಕೊಂಡು ತೆಳ್ಳಗೆ ಮಾಡಿಕೊಂಡು ಸ್ಪೂನಲ್ಲೇ ಇಡ್ರಿ, ನೀರು ಇಂಬ್ರೋಗುತ್ತೆ ಬಿಸಿಲಿಗೆ. ಇವಾಗ ಬೆಳಗ್ಗೆ ಇಡಬೇಕಾದ್ರೆ ಇದು ಎಳ್ಳು ಜೀರಿಗೆ ಒಂದು ಸ್ಪೂನು, ಇಷ್ಟು ಒಂದು ಲೋಟ ಹಸಿಟ್ಟಿಗೆ ಒಂದು ಸ್ಪೂನ್ ಎಳ್ಳು, ಒಂದು ಸ್ಪೂನ್ ಜೀರಿಗೆ, ಎರಡು ಮಿಕ್ಸ್ ಮಾಡಿಕೊಂಡು ಬೆಳಗ್ಗೆಗೆ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಇಟ್ಬಿಡೋದು. ಈಗಲೇ ಮಿಕ್ಸ್ ಮಾಡಿದ್ರೆ ಜೀರಿಗೆ ಎಲ್ಲೋ ಕಲರ್ ಬಿಟ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಬೆಳಗ್ಗೆಗೆ ಅವಾಗ ಇಡೋವಾಗ ಮಿಕ್ಸ್ ಮಾಡ್ಕೊಂಡು ಇಟ್ಬಿಟ್ರೆ ಸರೋಗುತ್ತೆ. ರಾತ್ರಿ ಮಾಡಿಟ್ಟಿರೋದಿದು. ಇವಾಗ ಇದಕ್ಕೆ ತಣ್ಣಗಾಗಿದೆ. ಈಗ ಇದಕ್ಕೆ ಸ್ವಲ್ಪ ಜೀರಿಗೆ ಎಳ್ಳು, ಬಿಳಿ ಎಳ್ಳು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಜೀರಿಗೆನೂ ಎಳ್ಳು ಮಿಕ್ಸ್ ಆಗಿದೆ. ಇವಾಗ ಕಲರ್ಸ್ಗಳು, ಈಗ ನಾವು ಸ್ವಲ್ಪ ಕಲರ್ಗೆ ನಾವು ಮಾಡ್ಕೊತಾ ಇರೋದು. ಅದರಿಂದ ಒಂದೊಂದು ಚಿಟಿಕೆ, ಒಂದಿಷ್ಟು ಸುಮ್ಮನೆ ಒಂದು ಚಿಟಿಕೆನಲ್ಲಿ ಒಂದು ಚಿಟಿಕೆ, ಒಂದೊಂದು ಕಲರ್ ಒಂದೊಂದು ಒಂದೊಂದು ಚಿಟಿಕೆ ಹಾಕ್ಕೊಂಡಿರೋದು. ಇದಕ್ಕೆಲ್ಲದಕ್ಕೂ ಒಂದೊಂದು ಸ್ಪೂನು ಇದಾಕಿ ತೋರಿಸ್ತೀನಿ. ಅಲ್ಲೇ ಕಲರ್ ಹಾಕ್ಕೊಂಡು ಆಮೇಲೆ ಇದನ್ನು ವೈಟ್ ಹಾಕ್ಕೊಳ್ರಿ. ವೈಟ್ ಹಾಕ್ಕೊಂಡು ಹಿಂಗೆ ಚೆನ್ನಾಗಿ ರಂಗಳಿಸಿದ್ರೆ ಕಲರೆಲ್ಲ ಇದಾಗುತ್ತೆ. ರೆಡಿಯಾಗಿದೆ. ಇವಾಗ ನಾವು ಮದುವೆ ಮುಂಜಿಗಳಿಗೆ ಇಡಬೇಕಾದ್ರೆ ಒಂದು 5 ಹಿಂಗೆ ಇಟ್ಕೋಬೇಕು. ಒಂದು 5 ಇಟ್ಕೊಂಡು ಆಮೇಲೆ ಅದಕ್ಕೆ ಅರಿಶಿನ ಕುಂಕುಮ ಹೂವು ಇಟ್ಟು ಕಡ್ಡಿ ಕರ್ಪೂರ ಹಚ್ಚಿ ಒಂದು ಬಾಳೆಹಣ್ಣು ಎಲೆ ಅಡಿಕೆ ನೈವೇದ್ಯ ಮಾಡಬೇಕು. ಮನೆಗೆ ಮಾಡ್ಕೊಳ್ಳೋದಿದ್ರೆ ಏನು ಪರವಾಗಿಲ್ಲ. ಪ್ರಾವಿಷನ್ ಸ್ಟೋರಲ್ಲಿ ಒಂದಿನ ಕವರ್ ಮೇಲೆ ಹಾಕ್ಬಿಟ್ಟು, ಕವರ್ ಮೇಲೆ ನಾವೆಲ್ಲ ಅದೆಲ್ಲ ರಾತ್ರಿ ತಕ್ಕೊಂಡ್ಮೇಲೆ ಅದನ್ನು ಹಾಗೆ ನೆಲದಲ್ಲಿ ಒಣಗಾಕ್ಬಿಡ್ಬೇಕು ಒಳಗಡೆ ಮನೆಯಲ್ಲಿ. ಬೆಳಗ್ಗೆಗೆ ಎಲ್ಲ ಬಿಡಿಸ್ಬಿಟ್ಟು ಈ ಥರ ಬಟ್ಟೆ ಮೇಲೆ ಹಾಕ್ಬಿಟ್ರೆ ಈ ಥರ ಇದೊಂದು ಸ್ವಲ್ಪ ಇವತ್ತೆಲ್ಲ ಒಂದು ದಿವಸ ಎಲ್ಲ ಕವರ್ ಮೇಲೆ ಒಣಗಲಿ, ಒಂದು ದಿವಸ ಎಲ್ಲ ಇದು ಬಟ್ಟೆ ಮೇಲೆ ಒಣಗಲಿ, 2 ದಿವಸ ಸಾಕು. ಆಮೇಲೆ ಮತ್ತೆ ಒಂದು ದಿವಸ ನೈಟ್ ಹಂಗೆ ಬಿಟ್ಬಿಟ್ರೆ ಬಟ್ಟೆ ಮೇಲೆ ಒಳಗಡೆ ತಣ್ಣಗಾಗುತ್ತೆ. ಆಮೇಲೆ ಬಾಕ್ಸ್ಗೆ ಹಾಕ್ಬಿಡ್ರಿ. ಕಲರ್ ರಹಿತವಾದ ಸಂಡಿಗೆ, ಶಾವಿಗೆ ಎರಡು ರೆಡಿಯಾಗಿದೆ. ರುಚಿಕರವಾದ ತಿಂಡಿ ಇದು. ಮಕ್ಕಳಿಗಂತೂ ಹೋಗ್ತಾ ಬರ್ತಾ ತಿಂತಾ ಇರ್ತವೆ. ಎಷ್ಟು ತಿಂದರು ಅಂತಲೇ ಗೊತ್ತಾಗಲ್ಲ. ಊಟ ತಿಂಡಿ ಕಮ್ಮಿ ಮಾಡ್ತವೆ ತಿಂದಾಗ, ಆದ್ರೂ ಚೆನ್ನಾಗಿರುತ್ತೆ ಮಕ್ಕಳಿಗೆಲ್ಲ. ಊಟಕ್ಕೆ, ಫಂಕ್ಷನ್ಗೆ, ಸಣ್ಣ ಸಣ್ಣ ಫಂಕ್ಷನ್ಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೀತಿ ನನಗೆ ತುಂಬ ಇಷ್ಟ ಆಯಿತು. ನಿಮ್ಮೆಲ್ಲರೂ ತುಂಬ ಒಳ್ಳೆ ಚೆನ್ನಾಗಿ ಕೇಳ್ತಾ ಇದ್ದೀರಾ. ನೀವೇನು ಕೇಳಿದ್ರು ನಾನು ಮಾಡಿ ತೋರಿಸ್ತೀನಿ. ನನ್ನ ಮಕ್ಕಳು ಮೊಮ್ಮಕ್ಕಳು ತಾನೇ ನಾನು ತೋರಿಸೋದು, ಅದಕ್ಕೋಸ್ಕರ ನಾನು ತೋರಿಸ್ತೀನಿ. ನೀವು ಕಲಿತ್ರೆ ನನಗೆ ಅದೇ ಸಂತೋಷ.